ಸಾಮ್ರಾಟ್ ಇನ್ನು ಮುಂದೆ ಯಾವ ಕೆಲಸಕ್ಕೂ ಹೋಗಬೇಡ ಎಂದು ಹೇಳಿದರೂ ಅವನ ಮಾತನ್ನು ಗಣನೆಗೆ ತೆಗೆದುಕೊಳ್ಳದೆ ತನ್ನ ಆಫೀಸ್ಗೆ ಹೊರಟು ಬಂದಿದ್ದಳು ಸಿರಿ. ಈ ವೇಳೆ ಯಾವುದೋ ಕಾರು ತನ್ನನ್ನು ಫಾಲೋ ಮಾಡಿಕೊಂಡು ಬರುತ್ತಿರುವುದನ್ನು ಕನ್ಫರ್ಮ್ ಮಾಡಿಕೊಂಡು ನೋಡಿದ ಸಿರಿಗೆ ಭಯವಾಯಿತು. ಈಗೇನು ಮಾಡುವುದು ಎನ್ನುವ ಯೋಚನೆಯಲ್ಲಿಯೇ ತನ್ನ ಸ್ಕೂಟಿಯ ವೇಗವನ್ನು ಎಷ್ಟು ಸಾಧ್ಯವೋ ಅಷ್ಟು ಜಾಸ್ತಿ ಮಾಡುತ್ತಲೇ ಇದ್ದಳು. ಆದರೆ ಯಾವಾಗ ಅದು ತನ್ನನ್ನು ಹಿಂಬಾಲಿಸುವುದನ್ನು ಬಿಡುವುದಿಲ್ಲ ಎನ್ನುವುದು ಅವಳ ಗಮನಕ್ಕೆ ಬಂತೋ ಆಗ ಗಾಡಿ ಓಡಿಸುತ್ತಲೇ ಸಾಮ್ರಾಟ್ಗೆ ಕಾಲ್ ಮಾಡಿದಳು. ಸಾಮ್ರಾಟ್ ಕಾಲ್ ರಿಸೀವ್ ಮಾಡುತ್ತಿದ್ದ ಹಾಗೆ, ಎಲ್ಲಿದ್ದೀರಾ ಸಾಮ್ರಾಟ್, ಪ್ಲೀಸ್ ಹೆಲ್ಪ್ ಮಾಡಿ, ನನಗೆ ತುಂಬ ಭಯ ಆಗ್ತಾ ಇದೆ ಎಂದು ಅದೇ ಗಾಬರಿಯಲ್ಲಿಯೇ ಹೇಳಿದಳು. ಅವಳ ಆತಂಕದ ಧ್ವನಿ ಕೇಳಿ, ಸಿರಿ ಏನಾಯಿತು, ಯಾಕಿಷ್ಟು ಹೆದರಿದ್ದೀಯಾ? ಸಾಮ್ರಾಟ್, ತುಂಬ ಹೊತ್ತಿನಿಂದ ಯಾರೋ ನನ್ನನ್ನು ಫಾಲೋ ಮಾಡ್ತಾ ಇದ್ದಾರೆ, ಮತ್ತೆ ನನ್ನನ್ನೇ ಟಾರ್ಗೆಟ್ ಮಾಡಿದ್ದಾರಾ ಅಂತ ಭಯ ಆಗ್ತಾ ಇದೆ. ಈಗ ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸರಿ, ನೀನು ಈಗ ಎಲ್ಲಿದ್ದೀಯಾ, ಏನು ಮಾಡ್ತಿದ್ದೀಯಾ? ಅದು ಎಲ್ಲಿದ್ದೀನಿ ಅನ್ನೋದು ನನಗೂ ಸರಿಯಾಗಿ ಗೊತ್ತಿಲ್ಲ. ಅವರು ಫಾಲೋ ಮಾಡ್ತಾ ಇದ್ದಾರಲ್ಲ ಅನ್ನೋ ಗಾಬರಿಯಲ್ಲಿ ಸಿಕ್ಕ ಸಿಕ್ಕ ರೋಡ್ನಲ್ಲಿ ಗಾಡಿ ಓಡಿಸುತ್ತಿದ್ದೀನಿ ಅವರಿಂದ ತಪ್ಪಿಸಿಕೊಳ್ಳೋಕೆ ಎಂದಳು. ಏನು, ಡ್ರೈವ್ ಮಾಡಿಕೊಂಡು ಫೋನಲ್ಲಿ ಮಾತಾಡ್ತಾ ಇದ್ದೀಯಾ? ಮೊದಲು ಗಾಡಿನ ಸೈಡ್ಗೆ ಹಾಕು. ಇಲ್ಲ ಸಾಮ್ರಾಟ್, ನಾನು ಹೋಗ್ತಾ ಇರೋ ರೋಡ್ನಲ್ಲಿ ಜನ ಜಾಸ್ತಿ ಇಲ್ಲ. ಈಗ ಗಾಡಿ ನಿಲ್ಲಿಸಿದರೆ ಪಕ್ಕಾ ನಾನು ಅವರ ಕೈಗೆ ಸಿಕ್ಕಿ ಹಾಕಿಕೊಳ್ಳುತ್ತೀನಿ. ಓಕೆ, ಮೊದಲು ಆ ಕಾರ್ ಬಗ್ಗೆ ಡೀಟೇಲ್ಸ್ ಕೊಡು ನನಗೆ. ಗಾಡಿ ನಂಬರ್ ಏನು ಎಂದು ಕೇಳಿದಾಗ ಅವಳು ಆಗಲೇ ನೋಡಿದ್ದ ನಂಬರನ್ನು ಹೇಳುತ್ತಾಳೆ. ಅವಳ ಮಾತು ಕೇಳುತ್ತಿದ್ದ ಹಾಗೆ ತಲೆ ಮೇಲೆ ಕೈ ಹೊತ್ತುಕೊಂಡ ಸಾಮ್ರಾಟ್, ಲೇ ಅದು ನಮ್ಮದೇ ಕಾರ್ ಕಣೆ, ನಿನ್ನ ಫಾಲೋ ಮಾಡ್ತಾ ಇರೋದು ನಿನಗೆ ತೊಂದರೆ ಕೊಡೋದಕ್ಕೆ ಅಲ್ಲ, ನಿನಗೆ ಪ್ರೊಟೆಕ್ಷನ್ ಕೊಡೋದಕ್ಕೆ ಅಂತ ನಾನೇ ಅರೇಂಜ್ ಮಾಡಿರೋ ಬಾಡಿಗಾರ್ಡ್ಸ್ ಅವರು ಎಂದು ಹೇಳಿದಾಗ ಗಕ್ಕನೆ ಸ್ಕೂಟಿಯ ಬ್ರೇಕ್ ಹಾಕಿದ್ಲು ಸಿರಿ. ಏನು ಬಾಡಿಗಾರ್ಡ್ಸಾ? ಹ್ಞೂ ಹೌದು, ನಾನು ಕೆಲಸಕ್ಕೆ ಹೋಗಬೇಡ ಅಂದರೂ ನಾನು ಬರೋ ಅಷ್ಟರಲ್ಲಿ ನೀನು ಹೋಗಿದ್ದಲ್ಲ, ಅದಕ್ಕೆ ನೀನು ಕೆಲಸ ಮುಗಿಸಿ ಮನೆಗೆ ಬರುವವರೆಗೂ ನಿನಗೆ ತೊಂದರೆ ಕೊಡದೆ ದೂರದಿಂದಲೇ ಫಾಲೋ ಮಾಡೋಕ್ಕೆ ಹೇಳಿದ್ದೆ ನಾನು ಎಂದಾಗ, ಇದನ್ನು ಮೊದಲೇ ಹೇಳೋದಕ್ಕೆ ಏನಾಗಿತ್ತು ನಿಮಗೆ? ಭಯದಲ್ಲಿ ಇನ್ನೇನು ನನ್ನ ಪ್ರಾಣವೇ ಹೋಗ್ತಾ ಇತ್ತು ಅನಿಸುತ್ತೆ. ಒಂದೋ ಎರಡೋ ಕಾರ್ಗಳಿದ್ದರೆ ನೆನಪಿನಲ್ಲಿ ಇರುತ್ತೆ, ಆದರೆ ಇಪ್ಪತ್ತೆಂಟು ಕಾರ್ ತಗೊಂಡಿದ್ದೀರಾ, ಯಾವುದು ಅಂತ ನೆನಪಿಟ್ಕೊಳ್ಳೋದು ಎಂದು ರೇಗಿದಾಗ.
ಯಾವುದು ಅಂತ ನೆನಪಿಟ್ಕೊಳ್ಳೋದು ಎಂದು ರೇಗಿದಾಗ, ಆಯ್ತಾಯ್ತು ಮೊದಲು ನೀನು ಮನೆಗೆ ಬಾ, ನಾನು ಕೂಡ ಹೊರಗೆ ಇದ್ದೀನಿ, ಇನ್ನರ್ಧ ಗಂಟೆಯಲ್ಲಿ ನಾನು ಮನೆಗೆ ಬರ್ತೀನಿ ಎಂದನು. ಅವಳಿಗೆ ಆಗಿದ್ದ ಟೆನ್ಷನ್ಗೆ ಕೆಲಸಕ್ಕೆ ಹೋಗೋ ಮೂಡ್ ಕೂಡ ಇರಲಿಲ್ಲ. ಹಾಗಾಗಿ ಸರಿ ಎಂದು ಒಪ್ಪಿಕೊಂಡಳು. ನಂತರ ತನ್ನ ಸ್ಕೂಟಿಯಿಂದ ಕೆಳಗಿಳಿದು ಆ ಕಾರ್ ಕಡೆ ನಡೆದಳು. ಕಾರ್ ಬಳಿಗೆ ಬಂದು ಕಾರ್ ಒಳಗೆ ಬಗ್ಗಿ ನೋಡಿದಳು. ಮೂರು ಜನ ಬಾಡಿಗಾರ್ಡ್ಸ್ ಇದ್ದರು. ಅವರನ್ನೇ ಗುರಾಯಿಸಿ ನೋಡಿ ಈಡಿಯಟ್ಸ್ ಎಂದು ಮೂತಿ ತಿರುವಿ ಬೈದು ಮತ್ತೆ ವಾಪಸ್ ಹೋಗಿದ್ದಳು. ಅಷ್ಟು ಟೆನ್ಷನ್ ಕೊಟ್ಟಿದ್ದಕ್ಕೆ ಅವರುಗಳ ಮೇಲೆ ಕೋಪ ಬಂದಿತ್ತು ಅವಳಿಗೆ. ಆದರೆ ಮೇಡಮ್ ಯಾಕೆ ನಮಗೆ ಬೈದು ಹೋದರು, ನಾವೇನು ಮಾಡಿದೋ ಎನ್ನುವುದು ಅರ್ಥವಾಗದೆ ಮೂರು ಜನ ಮುಖ ಮುಖ ನೋಡಿಕೊಂಡಿದ್ದರು. ಇನ್ಮೇಲೆ ನೀನು ಯಾವ ಕೆಲಸಕ್ಕೂ ಹೋಗೋದು ಬೇಡ, ಆರಾಮಾಗಿ ಮನೆಯಲ್ಲಿಯೇ ಇರು ಎಂದು ಮನೆಗೆ ಬಂದ ಸಿರಿಯ ಬಳಿ ಮಾತಿಗಿಳಿದಿದ್ದ ಸಾಮ್ರಾಟ್. ಯಾಕೆ ಸಾಮ್ರಾಟ್, ಹೊರಗೆ ಹೋದರೆ ನನ್ನ ಪ್ರಾಣಕ್ಕೆ ಅಪಾಯ ಇದೆ ಅಂತ ಹೀಗೆ ಹೇಳ್ತಾ ಇದ್ದೀರಾ? ಅದಕ್ಕೇನಾ ಈ ಬಾಡಿಗಾರ್ಡ್ಸ್ ವ್ಯವಸ್ಥೆ ಮಾಡಿರುವುದು ನೀವು ಎಂದು ಕೇಳಿದಳು. ಹೌದು, ಇರೋ ವಿಷಯವನ್ನೇ ನೇರವಾಗಿ ಒಪ್ಪಿಕೊಂಡಿದ್ದ. ಆದರೆ ನನ್ನ ಪ್ರಾಣಕ್ಕೆ ಅಪಾಯ ಇರೋದು ಆ ಕೆಲಸದಿಂದಲ್ಲ ಸಾಮ್ರಾಟ್, ನಾನು ಕೊಲೆಗಾರನನ್ನು ಹುಡುಕಿಕೊಂಡು ಹೋಗಿದ್ದಕ್ಕೆ ಹಾಗೆ ಆಗಿದ್ದು. ಬಟ್ ಆ ಕೇಸ್ನ ಸಿ ಬಿ ಐಗೆ ಒಪ್ಪಿಸಿದ ಮೇಲೆ ನಾನು ಆ ವಿಷಯಕ್ಕೆ ಹೋಗ್ತಾ ಇಲ್ಲ ಅಲ್ವಾ, ಸೊ ಈಗ ನನಗೆ ಯಾವ ತೊಂದರೆಯೂ ಇಲ್ಲ. ಇಷ್ಟಕ್ಕೆಲ್ಲ ಕೆಲಸ ಬಿಡೋ ಅಗತ್ಯ ಇಲ್ಲ ಎಂದು ಹೇಳಿದವಳಿಗೆ ಆ ಕೆಲಸ ಬಿಡಲು ಮನಸ್ಸಿಲ್ಲ. Whatever it may be, ಆದರೆ ನಿನ್ನ ವಿಷಯದಲ್ಲಿ ರಿಸ್ಕ್ ತಗೊಳ್ಳೋಕೆ ನನಗೆ ಇಷ್ಟ ಇಲ್ಲ. ನಿನಗೆ ದುಡ್ಡಿನ ಅವಶ್ಯಕತೆ ಏನಾದರೂ ಇದ್ದರೆ ಇದೆ ಅಂದರೆ ತಗೋ, ಈ ಕಾರ್ಡ್ ಯೂಸ್ ಮಾಡು, ಬಟ್ ಆ ಕೆಲಸ ಬೇಡ ಅಷ್ಟೆ ಎಂದು ಅದೇ ಕೊನೆಯ ಮಾತು ಎಂಬಂತೆ ಹೇಳಿದನು. ದುಡ್ಡಿನ ಪ್ರಶ್ನೆ ಅಲ್ಲ ಸಾಮ್ರಾಟ್, ಅದು ನನಗೆ ಇಷ್ಟವಾದ ಕೆಲಸ, ಆ ಕೆಲಸನ ಬಿಡೋಕೆ ನನಗೆ ಮನಸ್ಸಿಲ್ಲ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಎಂದು ಬೇಸರದಲ್ಲಿ ಹೇಳಿದಳು. ಮೊದಲು ಈಗಿರುವ ಸಿಚುವೇಶನನ್ನು ನೀನು ಅರ್ಥ ಮಾಡ್ಕೋ ಸಿರಿ, ನಿನ್ನ ಪ್ರಾಣಕ್ಕಿಂತ ಮತ್ಯಾವುದು ದೊಡ್ಡದಲ್ಲ. ನಿನಗೆ ಹೋಗಲೇಬೇಕು ಅಂತ ಇದ್ದರೆ ಈ ಕೇಸ್ ಪೂರ್ತಿ ಸಾಲ್ವ್ ಆದಮೇಲೆ ಹೋಗು, ಅಲ್ಲಿಯವರೆಗೂ ಒಂದು ಸ್ಮಾಲ್ ಬ್ರೇಕ್ ತಗೋ. ಬರೀ ನಾನಷ್ಟೇ ಅಲ್ಲ, ಮಾಮ್ ಕೂಡ ಇದನ್ನೇ ಹೇಳ್ತಾ ಇದ್ದಾರೆ ಎಂದು ನಿಧಾನವಾಗಿ ಬಿಡಿಸಿ ಹೇಳಿದನು. ಆಗ ಒಂದು ನಿಟ್ಟುಸಿರು ಬಿಟ್ಟವಳು ಸರಿ ಎನ್ನುವ ಹಾಗೆ ತಲೆಯಾಡಿಸಿದವಳ ಮುಖದಲ್ಲಿ ಬೇಸರ ಸ್ಪಷ್ಟ. ಅವಳ ಬೇಸರದ ಮುಖ ನೋಡಿದವನು, ಯಾಕೆ ನನ್ನ ಮಾತಿನಿಂದ ಬೇಜಾರಾಯ್ತಾ ಎಂದು ಕೇಳುತ್ತಾ ಅವಳನ್ನು ಹತ್ತಿರ ಎಳೆದುಕೊಂಡನು. ಹೌದು ಎಂದು ಚಿಕ್ಕ ಮಕ್ಕಳ ಹಾಗೆ ಮುಖ ಊದಿಸಿಕೊಂಡು ಉದ್ದುದ್ದ ತಲೆಯಾಡಿಸಿದವಳನ್ನು ನೋಡಿ ಅವಳ ಮೇಲೆ ಮುದ್ದುಕ್ಕಿತ್ತು ಸಾಮ್ರಾಟ್ಗೆ. ಆಗ ಅವಳನ್ನು ಹಿಂದಿನಿಂದ ತಬ್ಬಿ ಅವಳ ಹೆಗಲ ಮೇಲೆ ತನ್ನ ಗಲ್ಲ ಊರಿ ನಿಂತವನು, ಸಾರಿ ಕಣೆ ಸಿರಿ, ಇದೊಂದು ಬಾರಿ ಅಡ್ಜಸ್ಟ್ ಮಾಡ್ಕೊ, ಮತ್ತೆ ನಿನಗೆ ಯಾವ ವಿಷಯಕ್ಕೂ ಫೋರ್ಸ್ ಮಾಡಲ್ಲ, I promise ಎಂದು ಮೆಲುಧ್ವನಿಯಲ್ಲಿ ಹೇಳಿದವನ ಮಾತಿಗೆ ಮುಗುಳು ನಕ್ಕವಳು ಸರಿ ಆಯಿತು ಎಂದಳು. ಹಾಗಿದ್ರೆ ಇದೇ ಖುಷಿಗೆ ಸಂಜೆ ಪಾರ್ಟಿಗೆ ಹೋಗೋಣ, ನನಗೆ ಹೊರಗೆ ಸ್ವಲ್ಪ ಕೆಲಸ ಇದೆ, ಅದನ್ನು ಮುಗಿಸಿ ಬರುವಷ್ಟರಲ್ಲಿ ಬೇಗ ರೆಡಿಯಾಗಿರು ಎಂದನು.
ಪಾರ್ಟಿನಾ? ಯಾವ ಪಾರ್ಟಿ ಸಾಮ್ರಾಟ್? ಎಂದು ಕೇಳಿದವಳ ಮಾತಿನಲ್ಲಿ ಯಾವ ಪಾರ್ಟಿಗೆ ತನ್ನನ್ನು ಕರೆದುಕೊಂಡು ಹೋಗ್ತಾರೆ ಎನ್ನುವ ಕುತೂಹಲದೊಂದಿಗೆ ಅವನ ಜೊತೆ ಫಸ್ಟ್ ಟೈಮ್ ಒಂದು ಪಾರ್ಟಿಗೆ ಹೋಗೋದಕ್ಕೆ ಉತ್ಸಾಹ ಕೂಡ ಇತ್ತು ಅವಳ ಮಾತಿನಲ್ಲಿ. ಓ, ನಿನಗೆ ಹೇಳೋದನ್ನೇ ಮರ್ತಿದ್ದೆ ನೋಡು, ಚೇತನ್ ಮಗನ ಬರ್ಡೇ ಪಾರ್ಟಿ ಇದೆ ಕಣೆ, ನಿನ್ನೆನೇ ಕಾಲ್ ಮಾಡಿ ನಿನ್ನನ್ನು ಕರ್ಕೊಂಡು ಬಾ ಅಂತ ಹೇಳಿದ್ದ ಎಂದಾಗ, ಏನು ಸಾಮ್ರಾಟ್ ನೀವು ನಿನ್ನೆ ಹೇಳಿರೋದನ್ನ ಈಗ ಹೇಳ್ತಾ ಇದ್ದೀರಲ್ಲ, ಮುಂಚೆನೇ ಹೇಳಬೇಕು ಅಲ್ವಾ, ಆಲ್ರೆಡಿ ಮಧ್ಯಾಹ್ನ ಆಗಿದೆ, ಯಾವಾಗ ರೆಡಿಯಾಗೋದು ನಾನು ಎಂದು ದೂರಿನ ಧ್ವನಿಯಲ್ಲಿ ಹೇಳಿದಾಗ, ಲೇ ಸಿರಿ ಈಗಿನ್ನೂ ಮಧ್ಯಾಹ್ನ ಕಣೆ. ಲೇ ಸಿರಿ ಈಗಿನ್ನೂ ಮಧ್ಯಾಹ್ನ ಕಣೆ, ಸಂಜೆ ಮೇಲೆ ಪಾರ್ಟಿ ಇರೋದು, ಇವಾಗಲಿಂದ ಸಂಜೆ ತನಕ ಬೇಕಾ ರೆಡಿಯಾಗೋಕೆ ಎಂದು ಕೇಳಿದವನ ಮಾತಿಗೆ, ಹಾಂ ಹೌದು ಬೇಕು, ಹೆಣ್ಣು ಮಕ್ಕಳಿಗೆ ರೆಡಿಯಾಗೋಕೆ ಎಷ್ಟು ಟೈಮ್ ಕೊಟ್ಟರೂ ಕಮ್ಮಿನೇ ಗೊತ್ತಾ, ಅದಕ್ಕೆ ಒಂದು ಅಥವಾ ಎರಡು ದಿನ ಮುಂಚಿತವಾಗಿಯೇ ಹೇಳಬೇಕು ನಮಗೆ ಎಂದಾಗ, ಆಯಿತು ಇನ್ಮೇಲೆ ಒಂದು ವಾರದ ಮುಂಚೆನೇ ಹೇಳ್ತೀನಿ ಬಿಡು, ಈಗ ಸದ್ಯಕ್ಕೆ ಬೇಗ ರೆಡಿಯಾಗು ಹೋಗು ಎಂದು ಹೇಳಿದಾಗ, ಸರಿ ಸರಿ ಬಿಡಿ ನನ್ನ ಪಾರ್ಟಿಗೆ ಯಾವ ಸೀರೆ ಉಡಬೇಕು ಅಂತ ಸೆಲೆಕ್ಷನ್ ಮಾಡಬೇಕು ಎಂದು ಅವನಿಂದ ಬಿಡಿಸಿಕೊಂಡು ಹೋಗಿದ್ದನ್ನು ನೋಡಿ, ಈ ಹುಡುಗಿಯರು ತಮ್ಮ ಜೀವನದ ಅರ್ಧ ಆಯಸ್ಸನ್ನು ಮೇಕಪ್ ಮಾಡೋದರಲ್ಲೇ ಕಳೆಯುತ್ತಾರೆ ಅನಿಸುತ್ತೆ ಎಂದು ತಲೆ ಕೊಡವಿಕೊಂಡು ಅಲ್ಲಿಂದ ಹೊರಗೆ ಹೋಗಿದ್ದ.